ಹಾಸನದಲ್ಲಿ ಮತ್ತಿಬ್ಬರು ಹೃದಯಾಘಾತಕ್ಕೆ ಬಲಿ. ಮಿಮ್ಸ್ನಲ್ಲಿ ಹೃದಯ ವಿಭಾಗಕ್ಕೆ ಹೆಚ್ಡಿಕೆ ಒತ್ತಾಯ. ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಹಾರ್ಟ್ ಸ್ಪೆಷಲಿಸ್ಟೇ ಇಲ್ಲ. ನೆಹರು, ಇಂದಿರಾ ಕೈಯಲ್ಲೇ ಆಗ್ಲಿಲ್ಲ, ನಿಮ್ಮಪ್ಪನ ಕೈಯಲ್ಲಿ ಏನೂ ಮಾಡೋಕ್ಕಾಗ್ಲಿಲ್ಲ. ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ಬ್ಯಾನ್ ಹೇಳಿಕೆಗೆ ಛಲವಾದಿ ಟಕ್ಕರ್. ಮಗನ ಬೈದು ಅಪ್ಪನ ಕಾಲಿಗೆರಗಿದ್ರು ಎಂಎಲ್ಎ ಸಾಹೇಬ್ರು. ನಿನ್ನೆ ಮೈಕ್ ಮುಂದೆ ಬೈದಿದ್ದೇ ಬೈದಿದ್ದು, ಇಂದು ಎಚ್ಡಿಕೆ ಜೊತೆ ಮಂಡ್ಯ ಶಾಸಕರ ಗುಸುಗುಸು. ಆಪರೇಷನ್ ಸಿಂಧೂರ ಬಗ್ಗೆ ಪಾಕ್ಗೆ ಹಾಕೊಟ್ಟಿತ್ತು ಚೀನಾ, ಸಂಘರ್ಷದಲ್ಲಿ ಪಾಕ್ಗೆ ಸಾಥ್ ಕೊಟ್ಟಿತ್ತು ಟರ್ಕಿ. ಪಾಕ್ ಚೀನಾ ಟರ್ಕಿ ಸಂಬಂಧ ಬಿಚ್ಚಿಟ್ಟ ಸೇನಾ ಉಪಮುಖ್ಯಸ್ಥ. ಮುಂದಿನ ಚುನಾವಣೆಗೆ ಟಿವಿಕೆ ಸಿಎಂ ಅಭ್ಯರ್ಥಿ ನಾನೇ, ಬಿಜೆಪಿ ಜೊತೆಗೆ ಮೈತ್ರಿಯ ಮಾತೇ ಇಲ್ಲ. ಸೈದ್ಧಾಂತಿಕ ಶತ್ರುಗಳೆಂದು ಎದುರಾಳಿಗಳಿಗೆ ತಿವಿದ ದಳಪತಿ. ಮದುವೆಯಾಗದೆ ಮಮ್ಮಿ ಆಗ್ತಿದ್ದಾರೆ ಚಂದ್ರಮುಖಿ ಪ್ರಾಣಸಖಿ. ನಲವತ್ತನೇ ವಯಸ್ಸಿಗೆ ಐವಿಎಫ್ ಮೂಲಕ ಗರ್ಭಿಣಿ. ಅವಳಿ ಮಕ್ಕಳಾಗುವ ಸಿಹಿ ಸುದ್ದಿ ಕೊಟ್ರು ನಟಿ ಭಾವನಾ ರಾಮಣ್ಣ.